Davanagere ನಗರದ ಶ್ರೀಮತಿ ಪುಷ್ಪ ಶಾಮನೂರು ಮಹಾಲಿಂಗಪ್ಪ ಶಾಲೆ ವತಿಯಿಂದ ಜನವರಿ 25ರಂದು ಬೆಳಗ್ಗೆ 9:15ಕ್ಕೆ ಡ್ರಗ್ಸ್ ಫ್ರೀ davanagere ಹೆಸರಿನಡಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಬಿಎಸ್ಇ ಶಾಲೆಯ ಪ್ರಾಂಶುಪಾಲ ಬಿಆರ್ ಅಶೋಕ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಲಾ ಕಾಲೇಜು ಮಕ್ಕಳಿಗೆ ಡ್ರಗ್ಸ್ನಿಂದ ಆಗುವ ಅನಾಹುತಗಳ ಬಗ್ಗೆ ಜಾಗೃತಿ ಮೂಡಿಸಲು ಜಾಥಾ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾಧಿಕಾರಿ GM Gangadhara Swamy ribbon cut ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಎಸ್ಪಿ ಉಮಾ ಪ್ರಶಾಂತ್ ಜಾಥಾಕ್ಕೆ ಹಸಿರು ನಿಶಾನೆ ತೋರಿಸಲಿದ್ದಾರೆ. ಶಾಲೆಯ ಚೇರ್ಮನ್ ಎಚ್ ಮಹಾಲಿಂಗಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಶಾಲೆಯ ಮುಂಭಾಗದಿಂದ ಆರಂಭವಾದ rally BIT college, Bapuji school, Lakshmi four mill ರಸ್ತೆ, ಗುಂಡಿ ವೃತ್ತ, ವಿದ್ಯಾರ್ಥಿ ಭವನ್, ಜಯದೇವ ವೃತ್ತದಿಂದ ರೈಲ್ವೆ ಸ್ಟೇಷನ್ ರಸ್ತೆ, ಬಸ್ ಸ್ಟ್ಯಾಂಡ್ ರಸ್ತೆ, ಹದಡಿ ರಸ್ತೆ, ಗ್ರಾಮಾಂತರ ಪೊಲೀಸ್ ಠಾಣೆ ಮುಂಭಾಗ ಸಾಗಿ ಐಟಿಐ ರಸ್ತೆ, ಕಾಫಿ ಡೇ ಮುಂದಿನಿಂದ ನೂತನ ಕಾಲೇಜು ಬಿಐಟಿ ಕಾಲೇಜು ವೃತ್ತದ ಮೂಲಕ ಶಾಲೆ ತಲುಪಲಿದೆ ಎಂದರು. ಶಾಲೆಯ ಡೀನ್ ಸಿಲ್ಜಿ ಜೋಸ್, ಸಿಬ್ಬಂದಿ ಶಾಹಿದ್ ಹಾಗೂ ರಾಕೇಶ್ ಸುದ್ದಿಗೋಷ್ಠಿಯಲ್ಲಿದ್ದರು.
ನಮ್ಮ ಸಮಾಜದಲ್ಲಿ ನಮ್ಮ ಯುವಜನತೆ ಇವಾಗ ಯಾವ ಕಡೆ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಮೊದಲೆಲ್ಲ ನಾವು ಡ್ರಗ್ಸ್ ಅಂತ ಬಂದಾಗ ಅದನ್ನು ಬರೀ ಟಿವಿಲಿ ನೋಡ್ತಾ ಇದ್ವಿ, ಅದ್ರ ಬಗ್ಗೆ ಕೇಳ್ತಾ ಇದ್ವಿ, ಅಥವಾ ಯಾವುದೋ ಒಂದು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಇದೆ ಅಂತ ತಿಳ್ಕೊಳ್ತಿದ್ವಿ. ಇವಾಗ ಒಂದಷ್ಟು ವಿಷಯಗಳು ನಾವು ಪೇಪರಲ್ಲಿ ಓದಿದ ಮೇಲೆ ನಮಗೆ ಗೊತ್ತಾಗಿದೆ, ನಮ್ಮ ದಾವಣಗೆರೆಗೂ ಆಲ್ರೆಡಿ ಕಾಲಿಟ್ಟಾಗಿದೆ. ನಮ್ಮ ದಾವಣಗೆರೆಯ ಯಂಗ್ಸ್ಟರ್ಸ್ ಕೂಡ ಅದರದ್ದು ಅಡಿಕ್ಷನಿಗೆ ಒಳಗಾಗಿದ್ದಾರೆ ಅಂತ ಗೊತ್ತಾಗಿದೆ. ಈಗ ಹೋದ ತಿಂಗಳಲ್ಲಿ ನಾವು ನೋಡಿದ್ರೆ ಜನವರಿ ಡಿಸೆಂಬರ್ ತಿಂಗಳಲ್ಲಿ ನಮ್ಮ SP office ಕಡೆಯಿಂದನೇ ಡ್ರಗ್ಸ್ ಎಗೇನ್ಸ್ಟ್ ಆಗಿ ಒಂದು ಕಾರ್ಯಕ್ರಮಗಳನ್ನು ಮಾಡಿದರು, ಸೀಸ್ಗಳನ್ನು ಮಾಡಿದರು. ಹಾಗೆ ನಮ್ಮ ಸ್ಕೂಲ್ ಕಡೆಯಿಂದ ಈ ಬರೋ ನಮ್ಮ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ, ರಿಪಬ್ಲಿಕ್ ಡೇ ಪ್ರಯುಕ್ತವಾಗಿ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು, ನಮ್ಮ ಮಕ್ಕಳ ಕಡೆಯಿಂದ ಏನಾದರೂ ಒಂದು ಅವೇರ್ನೆಸ್ ಕಾರ್ಯಕ್ರಮ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಯೋಚಿಸಿದಾಗ ಒಂದು Cycle rally ಮಾಡೋಣ ಅಂತ ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ಮ್ಯಾನೇಜ್ಮೆಂಟ್ ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದಾಗ ಈಗ ನಾಳೆ ಬೆಳಿಗ್ಗೆ 9:15ಕ್ಕೆ Cycle rally ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮದು ಜಿಲ್ಲೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿರುವ ಶ್ರೀ GM Gangadhara Swamy sir ಬರ್ತಾ ಇದ್ದಾರೆ. ಹಾಗೆ ನಮ್ಮ ಆನರೇಬಲ್ SP ಅವರು ಶ್ರೀಮತಿ ಉಮಾ ಪ್ರಶಾಂತ್ ಮೇಡಮನ್ನು ಕೂಡ ನಾವು ಇನ್ವೈಟ್ ಮಾಡಿದ್ದೀವಿ. ಮೇಡಮ್ ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸಂಸ್ಥೆಯ ಚೇರ್ಮನ್ ಆಗಿರೋ ಶ್ರೀ ಎಚ್ ಮಹಾಲಿಂಗಪ್ಪ ಸರ್ ಕೂಡ ಇರ್ತಾರೆ. ಇವರು ಮೂರು ಜನ ಇದ್ದು ನಮ್ಮ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇದರಲ್ಲಿ ಲೈಕ್ IAS officer ಅವರು ರಿಬ್ಬನ್ ಕಟ್ ಮಾಡೋಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಹಾಗೆ ನಮ್ಮ SP ಮೇಡಮನ್ನು ಫ್ಲ್ಯಾಗನ್ನು ವ್ಯೂ ಮಾಡೋ ಮುಖಾಂತರ ಚಾಲನೆ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಹಾಗೆ ನಮ್ಮ ಮಹಾಲಿಂಗಪ್ಪ ಸರ್ ಇರ್ತಾರೆ. ಈ ನಮ್ಮ ರ್ಯಾಲಿ 9:15ಕ್ಕೆ ಕರೆಕ್ಟಾಗಿ ಇನಾಗ್ರೇಟ್ ಆಗಿ ನಮ್ಮ ಶಾಲೆಯ ಮುಂದ್ಗಡೆಯಿಂದ, ಅಂದರೆ it is near BIT circle, BIT circle Vivekananda ಬಡಾವಣೆ, ಫಸ್ಟ್ ಮೇನ್ ಫಸ್ಟ್ ಕ್ರಾಸ್ ಅಲ್ಲಿಂದ ಸ್ಟಾರ್ಟ್ ಆಗಿ BIT college ಮುಖಾಂತರ, ಬಾಪೂಜಿ ಸ್ಕೂಲ್ ಮುಖಾಂತರ, ಹಾಗೆ ಲಕ್ಷ್ಮೀ ಫ್ಲೋರ್ ಮಿಲ್ ರೋಡಿಗೆ ಹೋಗಿ ಗುಂಡಿ ಸರ್ಕಲ್ ಮುಖಾಂತರ ವಿದ್ಯಾರ್ಥಿ ಭವನ್, ಆಮೇಲೆ ಜಯದೇವ ಸರ್ಕಲ್, Railway station road, bus stand road, ಅಲ್ಲಿಂದ ಹದಡಿ ರೋಡ್, ಆಮೇಲೆ ನಮ್ಮ rural police station, ITI gate, Coffee Day, Nutan college.
ಅದೊಂದು ಜೆರಾಕ್ಸ್ ಮಾಡಿಸಿ.
ಹಾಂ ಸರ್, ಒಂದು ಕಾಪಿ ಒಂದು ಶೇರ್ ಮಾಡಿಕೊಡ್ತೀವಿ. ಹಂಗೆ ಮುಖಾಂತರ ಏನಾದರೂ ಸಿಟಿಯೆಲ್ಲ ಒಂದು ರೌಂಡ್ ಮಾಡಿ ಮತ್ತೆ ಬ್ಯಾಕ್ ನಮ್ಮ BIT circle ಪಕ್ಕ ಬಂದು ಸ್ಕೂಲಿಗೆ ರೀಚ್ ಆಗ್ತಾರೆ.